Hello family, welcome back to Revu's kitchen. ಇವತ್ತು ನಿಮಗೋಸ್ಕರ ನಾನು ತಂದಿದ್ದೀನಿ ಒಂದು ಸಾಂಬಾರು. ಇದು ಹಸಿ ಖಾರ ಸಾಂಬಾರು, ನಾವಂತೀವಿ ಇದಕ್ಕೆ mirp charu ಅಂತ. ನೋಡಿ, ಇದಕ್ಕೆ ಯಾವುದೇ ಎಣ್ಣೆ ಬೆಣ್ಣೆ ತುಪ್ಪ ಏನೂ ಹಾಕದೆ ಜಾಸ್ತಿ ತರಕಾರಿ ಕಾಳು ಸೊಪ್ಪು ಹಾಕಿ ಮಾಡುವಂಥ ಸಾರಿದು. ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಇವತ್ತು ಜ್ವಾ ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಎರಡು ಕೆ ಜಿ ಅವರೆಕಾಳನ್ನ ಬೇಯೋಕೆ ಇಡ್ತಾ ಇದ್ದೀನಿ ಮೊದಲಿಗೆ. ಆಮೇಲೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎರಡು ಮುಷ್ಟಿಯಷ್ಟು ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಮೂರು ಸ್ಪೂನಷ್ಟು ಧನಿಯಾ ಕಾಳು, ಒಂದು ಸ್ಪೂನಷ್ಟು ಅಕ್ಕಿ ಕಾಳು ತೊಗೊಂಡಿದ್ದೀನಿ. ಹಾಗೂ ಬೇಳೆ, ನಾವು ಬೇಳೆ ಸಾಂಬಾರು ಮಾಡ್ತೀವಲ್ಲ ಆ ಬೇಳೆ ಎರಡು ಸ್ಪೂನಷ್ಟು. ಇದು ಟೊಮೆಟೊ ಎರಡು, ಬೆಳ್ಳುಳ್ಳಿ ನೀಟಾಗಿ ಬಿಡಿಸಿ ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಪೂರ್ತಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ನಾಲ್ಕು ಈರುಳ್ಳಿ. ಇಷ್ಟನ್ನು ನಾವು ರುಬ್ಕೋಬೇಕಾಗುತ್ತೆ ಮೊದಲಿಗೆ. ಇದು ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಮೊದಲಿಗೆ ಈ ಪೌಡ್ ಇದನ್ನೆಲ್ಲ ಹಾಕಿ ಮೊದಲು ಪೌಡ್ರ್ ಮಾಡ್ಕೊಳ್ಳೋಣ. ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ, ಅಕ್ಕಿ, ಬೇಳೆ ಇಷ್ಟನ್ನು ಹಾಕಿ ಮೊದಲಿಗೆ ಪೌಡ್ರ್ ಮಾಡ್ಕೊಳ್ಳೋಣ. ನೀವು ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಳ್ಳೋದಾದರೆ ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ನೋಡಿ, ಅಕ್ಕಿ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಬೇಳೆ ಒಂದು ಸ್ಪೂನು, ಧನಿಯಾ ಒಂದು ಸ್ಪೂನು, ಖಾರಕ್ಕೆ ತಕ್ಕಂತೆ ನಾವು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಬೆಳ್ಳುಳ್ಳಿ ಆ ಥರ ಹಾಕ್ಕೊಂಡು ನೀಟಾಗಿ ನೀವು ರುಬ್ಕೊಳ್ಳಿ. ನೋಡಿ, ನಾನು ಮೊದಲಿಗೆ ಪೌಡ್ರ್ ಮಾಡಿಕೊಂಡು ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ನೋಡಿ ಸ್ನೇಹಿತರೆ, ಈ ಥರ ಪೇಸ್ಟ್ ಮಾಡ್ಕೊತೀನಿ. ನಾವೇನು ಬೇಳೆ ಎಲ್ಲ ಹಾಕಿರ್ತೀವಲ್ಲ ಅದು ಸ್ವಲ್ಪನೂ ಕೂಡ ನಮಗೆ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿ ರುಬ್ಕೋಬೋದು ಇದನ್ನು. ನೋಡಿ, ನೀಟಾಗಿ ಪೇಸ್ಟ್ ಆಗಿದೆ. ಈಗ ಮೊದಲಿಗೆ ನಾವು ಗೋರಿಕಾಯಿ ತಗೊಳ್ಳೋಣ. ಗೋರಿಕಾಯಿ ನಾವು ಅವರೆಕಾಯಿ ಸ್ವಲ್ಪ ಬೇಯ್ತಾ ಇದೆ ಅಂದಾಗಲೇ ಹಾಕ್ಕೋಬೇಕು. ಯಾಕೆಂದರೆ ನಾವು ಬೇರೆ ತರಕಾರಿಗಳೆಲ್ಲ ಬೇಗ ಬೇಯೋ ಅಂಥ ತರಕಾರಿಗಳು ಹಾಕ್ಕೊತೀವಿ. ಸೊ ಅದಕ್ಕೋಸ್ಕರ ಗೋರಿಕಾಯಿನ ನಾವು ಅವರೆಕಾಯಿ ಸ್ವಲ್ಪ ಬೆಂದಿದೆ ಅಂದಾಗಲೇ ನಾವು ಗೋರಿಕಾಯಿನ ನೀಟಾಗಿ ತೊಳೆದು ಈ ಥರ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಅವರೆಕಾಯಿ ಬೇಯ್ತಾ ಇದೆ. ಇವಾಗ ಹಾಕ್ಕೊಳ್ಳೋಣ. ಕಾಲು ಕೆ ಜಿ ಗೋರಿಕಾಯಿ ತೊಗೊಂಡಿದ್ದೀವಿ ನಾವು.
ತುಂಬಾ ಇದ್ರ ಇದರೊಳಗಡೆ ಈ ಸಾಂಬಾರು ಒಳಗಡೆ ತುಂಬ ತರಕಾರಿ ಇರುತ್ತೆ, ಸೊಪ್ಪಿರುತ್ತೆ. ಹಾಗೆ ನೋಡ್ತಾ ಇರಿ, ನಿಮಗೆ ತುಂಬಾ ಚೆನ್ನಾಗಿರೋ ಸಾಂಬಾರಿದು. ನಮ್ಮ ಮನೇಲಿ ಎಲ್ರಿಗೂ ಫೇವ್ರೆಟ್ ಈ ಸಾಂಬಾರು. ಮುದ್ದೆಗೆ, ಚಪಾತಿಗೆ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ನಾನು ಸೊಪ್ಪು ತಗೊಂಡಿದ್ದೀನಿ. ಇದು ಕಿಲ್ಕಿರೆ ಸೊಪ್ಪು, ದಂಟುನ ಸೊಪ್ಪು ಎರಡು ಎರಡೆರಡು ಕಟ್ಟು ತಗೊಂಡಿದ್ದೀನಿ. ಇದನ್ನು ನೀಟಾಗಿ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಳೆದು ಇಟ್ಕೋಬೇಕು. ಆಮೇಲೆ ಕಾಲು ಕೆ ಜಿ ಬದನೆಕಾಯಿ, ಈ ಥರ ಗುಂಡು ಬದನೆಕಾಯಿನೇ ತಗೊಳ್ಳಿ. ಈ ಸಾಂಬಾರಿಗೆ ಗುಂಡು ಬದನೆಕಾಯಿ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ಹೀರೆಕಾಯಿ ತಗೊಳ್ಳೋಣ. ನೋಡಿ, ಎಲ್ಲ ಕಾಲು ಕಾಲು ಕೆ ಜಿ ತೊಗೊಂಡ್ರೆ ಹೀರೆಕಾಯಿ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ಹೀರೆಕಾಯಿ ಹಾಕಿದಷ್ಟು ತುಂಬ ಟೇಸ್ಟಾಗಿರುತ್ತೆ ಸಾಂಬಾರು. ಎಲ್ಲ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡ್ರೆ ಇದು ಮಾತ್ರ ಸ್ವಲ್ಪ ಡಬಲ್ ತಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನೀಟಾಗಿ ಇವಾಗ ನಾವೇನೇನು ತರಕಾರಿ ಸೊಪ್ಪು ಎಲ್ಲ ಇಟ್ಕೊಂಡಿದ್ವಿ ಅದನ್ನೆಲ್ಲ ಸೇರಿಸ್ಕೊಳ್ಳೋಣ. ನೋಡಿ, ನಾವೇನು ಅವರೆಕಾಯಿ ಗೋರಿಕಾಯಿ ಹಾಕಿದ್ವಲ್ಲ ಅದು ಸ್ವಲ್ಪ ಬೆಂದಿರಬೇಕು. ಒಂದು ಅರ್ಧದಷ್ಟು ಬೆಂದಿದ್ದ ಬೆಂದಿರುವಾಗ ನಾವು ಏನೇನು ತರಕಾರಿ ಸೊಪ್ಪು ಎಲ್ಲ ಇಟ್ಕೊಂಡಿದ್ದೀವೋ ಅದನ್ನೆಲ್ಲ ಹಾಕ್ಕೊಳ್ಳೋಣ. ನೋಡಿ, ನಿಮಗೆ ಅವರೆಕಾಳು ಸೀಸನ್ನಲ್ಲಿ ಅವರೆಕಾಳು ಹಾಕ್ಕೊಳ್ಳಿ. ಅವರೆಕಾಳು ಇಲ್ಲ ಅಂದಾಗ ಇದು ಹಸಿರು ಕಾಳು ಹುರಿದ್ಬಿಟ್ಟು ಹಾಕ್ಕೋಬೋದು, ಮತ್ತು ಒಣ ಅವರೆಕಾಳಲ್ಲಿ ಮಾಡ್ಕೋಬೋದು, ಮತ್ತು ಹಸಿ ಕಡಲೆ ಹಸಿ ಕಡಲೆಯಲ್ಲಿ ಅದರಲ್ಲೂ ಮಾಡ್ಕೋಬೋದು. ನಮಗೆ ಬೇಗ ಬೇಯೋದು ಸ್ವಲ್ಪ ಬೇಗ ತರಕಾರಿಗಳೆಲ್ಲ ಹಾಕ್ಕೋಬೋದು, ಸ್ವಲ್ಪ ಲೇಟಾಗಿ ಬೇಯೋದು ಈ ಥರ ಸ್ವಲ್ಪ ಬೆಂದ ಮೇಲೆ ಹಾಕ್ಕೋಬೋದು. ನೋಡಿ, ನಾನಿವಾಗ ಎಲ್ಲ ತರಕಾರಿಗಳು ಸೊಪ್ಪು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಇದು ಬೇಗ ನಾವು ಪ್ರಿಪೇರ್ ಮಾಡ್ಕೊಂಡು ಬಿಡ್ಬೋದು. ಒಂದು ಖಾರ ಒಂದು ರುಬ್ಕೊಂಡು ಬಿಟ್ಟರೆ ನಾವು ಇದನ್ನೆಲ್ಲ ಆರಾಮಾಗಿ ಮಾಡ್ಕೋಬೋದು. ನೋಡಿ, ನಿಮಗೆ ಕಿಲ್ಕಿರೆ ದಂಟು ಹಾಕ್ಕೊಳ್ಳೋದು ಕಾಮನ್ ಅನಿಸಿದ್ರೆ ಇದಕ್ಕೆ ನೀವು ನುಗ್ಗೆ ಸೊಪ್ಪು ಹಾಕ್ಕೋಬೋದು. ಮತ್ತು ಕುಂಬಳ ಗಿಡ ಅಂತ ಗುಂ ಕುಂಬಳ ಸೊಪ್ಪು ಅಂತಾರಲ್ಲ, ಕುಂಬಳಕಾಯಿದು ಸೊಪ್ಪು, ಅದನ್ನು ಹಾಕ್ಕೋಬೋದು. ಮತ್ತು ನೀವು ಇದಕ್ಕೆ ಬಿದಿರುಕಳ್ಳೆ ಅಂತಾರಲ್ಲ, ಬಿದಿರುಕಳ್ಳೆ ಅದನ್ನು ಕೂಡ ಹಾಕ್ಕೋಬೋದು. ಅದನ್ನು ಅಷ್ಟೇ ಸಪ್ರೇಟಾಗಿ ಒಂದೆರಡು ವಿಷಿಲ್ ಕುಕ್ಕರಲ್ಲಿ ಕೂಗಿಸ್ಕೊಂಡು ನೀಟಾಗಿ ಅದನ್ನು ನೀರೆಲ್ಲ ಸುರಿದು ಬಿಟ್ಟು ಅದನ್ನು ಕೂಡ ಸೇರಿಸ್ಕೋಬೋದು ಇದ್ರ ಜೊತೆಗೆ. ನೋಡಿ, ಇವಾಗ ಉಪ್ಪು ಹಾಕ್ತಿದ್ದೀನಿ. ಈ ಟೈಮಲ್ಲಿ ನೀವು ಹಾಕ್ಕೋಬೋದು. ಪಡ್ಲಕಾಯಿ ಕೂಡ ಇದಕ್ಕೆ ಹಾಕ್ಕೋಬೋದು. ನೀವು ಯಾವ ತರಕಾರಿ ತಿಂತೀರೋ ಈ ಥರ ಸಾಫ್ಟಾಗಿ ಬೇಯೋ ಅಂಥದ್ದು ನೀವು ಹಾಕ್ಕೋಬೋದು ಈ ಸಾಂಬಾರಿಗೆ. ಕ್ಯಾರೆಟು ಬೀನಿಸ್ ಎಲ್ಲ ಹಾಕೋಂಗಿಲ್ಲ, ಜಸ್ಟ್ ಇಷ್ಟು ಮಾತ್ರ ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನು ಏನೇನು ತರಕಾರಿ ಸೊಪ್ಪು ಎಲ್ಲ ಹೇಳಿದ್ದೀನೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಹುಳಿ ಪ್ರಮಾಣ ತುಂಬ ಕಮ್ಮಿ ಇರಬೇಕು. ನೋಡಿ, ಒಂದು ಹತ್ತು ನಿಮಿಷ ಇದನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ ತಟ್ಟೆ ಮುಚ್ಚಿ. ಇವಾಗ ಸ್ವಲ್ಪ ಅದು ಕುದಿ ಬರ್ತಿದೆ ಅಂದಾಗ ನಾವು ಖಾರನೂ ಹಾಕ್ಕೊಳ್ಳೋಣ. ನಾವೇನು ರುಬ್ಬಿಟ್ಕೊಂಡಿದ್ವಿ ಖಾರ ಅದನ್ನು ಹಾಕ್ಕೊಳ್ಳೋಣ. ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ನೀವಿವಾಗ ಗಮನಿಸಿರ್ತೀರ, ಯಾವುದೇ ರೀತಿ ಇದಕ್ಕೆ ಎಣ್ಣೆ ಬೆಣ್ಣೆ ತುಪ್ಪ ಸೇರಿಸ್ಕೊಳ್ದೆ ನಾವು ಮಾಡ್ಕೊತಾ ಇದ್ದೀವಿ. ಇದು ಡಯಟ್ ಮಾಡೋರ್ಗಂತೂ ತುಂಬಾ ಬೆಸ್ಟ್ ಸಾಂಬಾರಂತ ಹೇಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕುದೀತಾ ಇರುವಾಗ ಗಟ್ಟಿಯಾಗುತ್ತೆ ಈ ಸಾಂಬಾರು. ಸೊ ನಾವು ನೀರು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳೋಣ. ನಾನು ಇದೇ ಮೊದಲನೇ ಬಾರಿ ಮಾಡ್ತಾ ಇರೋದು ಸಾಂಬಾರು, ಅಮ್ಮನ ಹತ್ರ ಹೇಳಿಸ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮಮ್ಮ ಈ ಸಾಂಬಾರನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅಮ್ಮನ ಹತ್ರ ಹೇಳಿಸ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ತಿಕ್ನೆಸ್ ಇದ್ದರೆ ಸಾಕು ಸಾಂಬಾರಿಗೆ. ಅಮ್ಮನ ಒಂದ್ಸಲ ನೋಡಿ ಅಂದೆ, ಅಮ್ಮನೂ ನೋಡ್ತಾ ಇದ್ದಾರೆ. ತುಂಬಾ ಟೇಸ್ಟಾಗಿ ಬಂದಿತ್ತು ಸಾಂಬಾರು. ಇದೇ ಥರ ನೀವು ಮಾಡ್ಕೊಳ್ಳಿ. ನಾವಿದನ್ನು ಮುದ್ದೆ ಜೊತೆಗೆ ಇವತ್ತು ಸರ್ವ್ ಮಾಡ್ತೀವಿ. ತುಂಬ ಚೆನ್ನಾಗಿತ್ತು. ನೋಡಿ, ಇವಾಗ ಚೆನ್ನಾಗಿ ಅದು ಬೆಂದು ನಾವೇನು ತರಕಾರಿ ಸೊಪ್ಪು ಎಲ್ಲ ಹಾಕಿದ್ವಿ ಅದೆಲ್ಲ ಸೆಟ್ಲಾಗಿದೆ ಒಂದು ಕಡೆ. ಈಗಾದರೆ ನಮಗೆ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಈ ಟೈಮಲ್ಲಿ ನಾವು ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಒಂದು ಲೋಟ ಕಾಯಿಸಿ ಆಯ್ ಆರಿಸಿರೋ ಹಾಲನ್ನ ಹಾಕ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಸ್ವಲ್ಪ ಕಲರ್ ಕಮ್ಮಿಯಾಗೇ ಬರೋದು ಈ ಸಾಂಬಾರು. ತುಂಬಾ ಟೇಸ್ಟಾಗಿರೋ ಸಾಂಬಾರು ಇವತ್ತು ನಿಮ್ಗೆ ತೋರಿಸಿದ್ದೀನಿ ನಾನು. ನೋಡಿ, ಒಂದು ಕುದಿ ಬರ್ತಾ ಇದೆ ಅಂದಾಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ನಾನು ಮುದ್ದೆ ಜೊತೆ ಅನ್ನ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರೋ ಸಾಂಬಾರು ನಿಮಗೆ ಇವತ್ತು ತೋರಿಸ್ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಆದಾಗ ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋನೆಲ್ಲ ನೀವೇ ಮೊದಲು ನೋಡ್ಬೋದು. Thank you for watching.